Hi friends, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನೀವು ಆಮೆಯನ್ನು ನೋಡಿರುತ್ತೀರಿ ಅಲ್ವಾ? ಅದರ ಬೆಲೆ ನಿಮಗೆ ಎಷ್ಟೊಂದು ಗೊತ್ತಾ? ಆದರೆ ಇಲ್ಲಿ ಒಂದು ಆಮೆ ಇದೆ, ಅದು ಸಿಕ್ಕರೆ ಅದರ ಬೆಲೆ ಎಷ್ಟು ಅಂತ ಗೊತ್ತಾ? ಒಂದು ಕೋಟಿ. ಹೌದು, ಅಕ್ಷರಶಃ ಕೋಟಿ ರೂಪಾಯಿಗಳು. ಆಶ್ಚರ್ಯ ಪಡಬೇಡಿ ನೀವು, ಅತ್ಯಂತ ಅಪರೂಪದ ಆಮೆಗಳು, ನಶಿಸಿ ಹೋಗುತ್ತಿರುವ ಜಾತಿಗೆ ಸೇರಿದ ಆಮೆಗಳು. ಅದು ಸಿಕ್ಕರೆ ಹಣದ ರಾಶಿ ಸುರಿತಂತೆ. ಬೇಕಾದರೆ ನೀವು ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಅಂದರೆ ಸಹಜವಾಗಿ ಮಾರ್ಕೆಟ್ಗಳಲ್ಲಿ ದಳ್ಳಾಳಿ, ಗಿರಾಕಿ ಮತ್ತು ಕಳ್ಳತನ ಇವೆಲ್ಲವೂ ಯಥಾವತ್ತೆ. ಆ ಆಮೆ ಸಿಕ್ಕಿದ ಮತ್ಸ್ಯಕಾರನಿಗೆ ಸಿಗುವುದು ಒಂದು ಅಥವಾ ಎರಡು ಲಕ್ಷಗಳು ಅಷ್ಟೇ. ಇನ್ನು ಮಧ್ಯೆ ದಲ್ಲಾಳಿಗಳ ಸ್ಥಾನ ಗಿರಾಕಿಯನ್ನು ಹಿಡಿದು ಅದರ ಬೆಲೆ ಹೆಚ್ಚಾಗುತ್ತದೆ. ಅಯ್ಯೋ, ಇವೆಲ್ಲ ನಂಬುವ ವಿಷಯವೇ ಅಂತೀರಾ? ಆದರೆ ಇಲ್ಲಿ ನಂಬಲೇಬೇಕು. ಮತ್ತು ಶನಿವಾರ ಕೇರಳದಲ್ಲಿ ಅರಣ್ಯ ಅಧಿಕಾರಿಗಳು ಒಂದು ಗ್ಯಾಂಗನ್ನು ಹಿಡಿದುಕೊಂಡು ಅರಣ್ಯ ಶಾಖೆಗೆ ನಾವು ಮಾತನಾಡುತ್ತಿರುವ ವಿಷಯಕ್ಕೆ ಏನೋ ಸಂಬಂಧ ನಂತರ ಹೇಳ್ತೀವಿ. ಆ ಗ್ಯಾಂಗಿನ ಹತ್ತಿರ ನಾಲ್ಕು ಬಿಳಿಯ ಆಮೆಗಳು ಮತ್ತು ಏಳು ಕಪ್ಪು ಆಮೆಗಳನ್ನು, ಜಿಂಕೆಯ ಕೊಂಬುಗಳನ್ನು ಹಿಡಿದುಕೊಂಡು ಕಾಸರಗಡ್ ಅಧಿಕಾರಿಗಳು ಎರಡು ಕಾರುಗಳನ್ನು ಸೀಸ್ ಮಾಡಿ ನಾಲ್ವರನ್ನು ಅರೆಸ್ಟ್ ಮಾಡಿದರು. ಏನಪ್ಪ ಇದು, ಇದರ ಗಿರಾಕಿ ಏನು? ನಕ್ಷತ್ರದ ಆಮೆ ಸ್ಲಮ್ಮಿಂಗ್ ಗೊತ್ತು, ಆದರೆ ಇದು ಬಿಳಿಯ ಆಮೆ ಕತೆ ಏನಪ್ಪಾ ಅಂತ ನೋಡ್ತೀರಾ? ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಸರ್, ಇವುಗಳನ್ನು ಉತ್ತರ ಭಾಗದಲ್ಲಿ ಕೆಲವರು ಬಡ ವ್ಯಾಪಾರಿಗಳು, ತುಂಬ ದುಡ್ಡನ್ನು ಸಂಪಾದಿಸಿದ ಅಧಿಕಾರಿಗಳು, ನಾಯಕರು ಪ್ರತ್ಯೇಕ ಪೂಜೆಗಳಲ್ಲಿ ಉಪಯೋಗಿಸುತ್ತಾರೆ. ಇವು ಸಿಕ್ಕರೆ ಎಷ್ಟು ದುಡ್ಡಾದರೂ ಕೊಟ್ಟು ತೆಗೆದುಕೊಳ್ಳುತ್ತಾರೆ ಎಂದು ತಿಳಿಸಿದರು. ವನ್ಯಪ್ರಾಣಿ ಸಂರಕ್ಷಣೆ ಕಾನೂನಿನ ಕೆಳಗೆ ಶೆಡ್ಯೂಲ್ ಒನ್ ಅಂದರೆ ನಶಿಸಿ ಹೋಗುತ್ತಿರುವ ಪ್ರಾಣಿಗಳ ಪಟ್ಟಿಗಳಲ್ಲಿ ಇರುವ ಈ ಆಮೆಗಳು ಸಿಗುವುದೇ ಅಪರೂಪ. ಮತ್ತು ಅದಕ್ಕಾಗಿಯೇ ಫಾರೆಸ್ಟ್ ಅಧಿಕಾರಿಗಳು ಈ ರೀತಿಯ ಬಿಳಿಯ ಆಮೆಗಳು ಸಿಗುವುದೇ ಕೇರಳ ಮತ್ತು ತಮಿಳುನಾಡು ಕೆಲವು ಪ್ರಾಂತ್ಯಗಳಲ್ಲಿ ಮಾತ್ರ. ಇವುಗಳನ್ನು ಉಪಯೋಗಿಸಿ ಮಾಡುವ ಪೂಜೆಗಳಿಂದ ಸಂಬಂಧಿಸಿದ ಕಸ್ಟಮರ್ಸ್ ಮತ್ತು ಸಂಪತ್ತು ವೃದ್ಧಿಸುತ್ತದೆ. ಯಾರ ದೃಷ್ಟಿ ದೋಷವೂ ಇರುವುದಿಲ್ಲ. ಕಪ್ಪು ಆಮೆಯ ಮಾಂಸಕ್ಕೆ ಫುಲ್ ಗಿರಾಕಿ ಮಧ್ಯದಲ್ಲಿ ಉಪಯೋಗಿಸುತ್ತಾರೆ ಮತ್ತು ಆದರೆ ಬಿಳಿಯ ಆಮೆಗಳು ಮಾತ್ರ ಪೂಜೆಗೆ ಮಾತ್ರ ಸೀಮಿತವಂತೆ. ಇಷ್ಟಕ್ಕೆ ಮುನ್ನವೇ ನಾವು ಹೇಳಿದ್ದೇವೆ, ನೆನಪಿದೆ. ಕರ್ನಾಟಕದ ಅರಣ್ಯಗಳಲ್ಲಿ ಸಿಗುವ ಕೆಲವು ರೀತಿಯ ಗೂಬೆಗಳಿಗೂ ಸೇಮ್ ಗಿರಾಕಿ, ಒಂದೊಂದು ಐವತ್ತು ಲಕ್ಷಗಳು. ಇದಕ್ಕಾಗಿ ಹಗಲು ರಾತ್ರಿ ಅರಣ್ಯಗಳಲ್ಲಿ ತಿರುಗುವವರು ಇದ್ದಾರೆ. ಹಲವು ಬಾರಿ ಅಧಿಕಾರಿಗಳು ಅವರನ್ನು ಸಹ ಹಿಡಿದುಕೊಂಡಿದ್ದಾರೆ. ಕೆಲವರು ಸ್ಮಗ್ಲರನ್ನು ಹಿಡಿದುಕೊಂಡು ನಾಲ್ಕು ಬಿಟ್ಟಾಗ ಹೇಳಿದ ಉತ್ತರವೇನೆಂದರೆ, ಇವುಗಳನ್ನು ಉತ್ತರಾಧಿಕಾರಿ ಕಾಲದಲ್ಲಿ ಶುದ್ರ ಪೂಜೆಗಳಿಗೆ ಉಪಯೋಗಿಸುತ್ತಾರೆ ಎಂದು ಕೂಡ ಹೇಳಿದ್ದಾರೆ. ಇಲ್ಲಿ ಕೂಡ ಹೇಳಬೇಕಾದ ಅಸಲಿ ವಿಷಯವೇನೆಂದರೆ, ಸದರಿ ಗೂಬೆಗಳು ಮರಿಗಳು ಸಿಕ್ಕರೆ ಅವುಗಳನ್ನು ಲಕ್ಷ ಎರಡು ಲಕ್ಷಗಳಿಗೆ ದಲ್ಲಾಳಿಗಳು ಗಿರಾಕಿಗಳು ಹಿಡಿದು ಮತ್ತು ಅರ್ಧ ಕೋಟಿಯವರೆಗೂ ಕೂಡ ಮಾರಿಕೊಳ್ಳುತ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Finally thanks for watching.